ಅಷ್ಟೇ ಅಲ್ಲ, ಮೈ ಮೇಲೆ ಬಟ್ಟೆ ಇಲ್ಲ.
ಮತ್ತೆ ಬಾ.
ಎಲ್ಲಿಗೆ?
ನೋಡ್ಕೊ ಬರುವ. ಇವಳು ಹೇಳೋ ವಿಷಯ ಹೌದಲ್ಲ ನೋಡ್ಕೊ ಬರುವ ಬಾ. ಅಂದ್ರೆ ಎಲ್ಲವೂ ಸತ್ಯ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಯಾರು?
ಕಣ್ಣಾರೆ ಕಂಡರು ಆಂಬರಿಸಿ ನೋಡ್ಬೇಕು.
ಪರಾಮರ್ಶಿಸಿ ನೋಡ್ಬೇಕು.
ಅದೇ ಪರಾಮರ್ಶಿಸಿ ನೋಡ್ಬೇಕು.
ಯಾರಿಗೊಮ್ಮೆ ಅಂತ ಸಂದರ್ಭ ಇದ್ರು ನಾನೇ ಹೋಗಿ ನೋಡ್ತೇನೆ ಬಿಟ್ಟು ನೀವು ಹೋಗುದು ಬೇಡ.
ಹಾ ಹಾ ನಾನು ನೋಡ್ತೆ ಅಂತ ಹೇಳಲಿಲ್ಲ, ಹೋಗು ಬಾ ಅಂತ ಹೇಳುದು. ನೀ ನೋಡು, ನಾ ಹೊರಟಿರುತ್ತೆ.
ಅಲ್ಲ,
ಈಗ ಅರ್ಥ ಆಯ್ತು ನನಗೆ, ಇದು ಬೇರೆ ಅಂತದ್ದು ಅಲ್ಲ, ಮಾನಸಿಕ
ಏನು? ಹಾ ಹಾ
ಮನ್ಸು.
ಮಾನಸಿಕ ಮಾನಸಿಕ.
ಹಾ ಹೌದು, ಬಟ್ಟೆ ಇಲ್ಲ, ಮಾತಾಡುದಿಲ್ಲ.
ತಲೆ ಕೂದಲು ಹರಡ್ಕೊಂಡಿದ್ದು, ಮೈ ಮೇಲೆ ಬಟ್ಟೆ ಇಲ್ಲ, ಮಾನಸಿಕ. ಮಾತಾಡುವುದಿಲ್ಲ, ಮಾನಸಿಕವೇ.
ಹಾ ಹೌದಾ?
ಅವರೇ ಮಾನಸಿಕ ಆದ್ರೆ ನಿನಗೆ ಮಾನಸಿಕ, ನಿನಗೆ ಮಾನಸಿಕ ಆದ್ರೆ
ಹಾ
ಹ್ಮ್ ಹ್ಮ್
ಇವಳಿ ಮಾನಸಿಕ, ಇವಳಿ ಮಾನಸಿಕ ಆದ್ರೆ ಇಡೀ ಊರಿನವರಿಗೆ ಮಾನಸಿಕ.
ಹಾ ಓಯ್, ಎಂತ ನಾವು ಮೂಗಲ್ಲಿ ಹೋಗ್ತೇವಾ?
ಯಾಕೆ ಎಲ್ರಿಗೂ ಹೇಳ್ತಿರ್ತಲ್ಲ ಅವಳು, ಎಲ್ರಿಗೂ ಮಾನಸಿಕ ಮನೆ ಯಾವುದು?
ಹಾಗೆ ನಿಮ್ಮ ಲೆಕ್ಕ ನೀವೊಬ್ಬರು ಸರಿ ಇರುವುದಾ?
ಮತ್ತೆ ಎಂತ ತಲೆ ಕೂದಲು ಹರಡ್ಕೊಂಡಿದ್ದಾರೆ, ಸೀರೆ ಉಡ್ಲಿಲ್ಲ, ಬಟ್ಟೆ ಹಾಕಿ, ಎಂತ ಕಥೆ ಇದು?
ಅಯ್ಯೋ ಅದಲ್ಲ, ಅವ್ರ ಕಣ್ಣೆಲ್ಲ ಕೆಂಪಾಗಿದೆ,
ಮತ್ತೆ
ಕಣ್ಣು
ಕೆಂಪು.
ಇದ ಕೋಳಿ ಕಣ್ಣ
ಏ
ಅಂದ್ರೆ ಕಾಯಿಲೆ ಉಂಟು, ಅದು ಕೋಳಿ ಕಣ್ಣು ಎಂತ ಕೆಂಪಾಗುದು. ಹಾ, ಅದಕ್ಕೆ ಅದಕ್ಕೆ ಕೊತ್ತಂಬರಿ ನೀರು ಬಿಟ್ಕೊಂಡ್ರೆ ಸರಿ.
ಅದಾಗಿದ್ದ
ಕೊತ್ತಂಬರಿ ಹುಡಿ ಮಾಡಿ ನೀರು ಹಾಕಿ ಹಿಂಗೆ ಹಿಂಡ್ರೆ ಆಯ್ತು ಬಂದೆ.
ಅಯ್ಯೋ ಅದಲ್ಲ ಸ್ವಾಮಿ,
ಮತ್ತೆ
ಹಾ
ಮಾಮದೇವಿಗೆ ನಿಮ್ಮ ಮೇಲೆ ಕೋಪ, ಅವರು ಊಟ ಬಿಟ್ಟಿದ್ದಾರೆ.
ಆ
ಹೇಳಲಿಕ್ಕಾದ್ರೆ ಬಿಡಿ ವಿಷಯ, ಬಾಯಲ್ಲಿ ಹೇಳ್ತೀನಿ, ಮತ್ತೆ ಅದ್ರಲ್ಲಿ ಹೇಳ್ತೀನಿ ನಾನು.
ಹೇಳಿ ಬಾಯಲ್ಲಿ ಎಲ್ಲೆದ್ರಲ್ಲಿ ಹೇಳಲಿಕ್ಕೆ ಹೋಗ್ಬೇಡ.
ಅವರು ಊಟ ಎಲ್ಲ ಬಿಟ್ಟಿದ್ದಾರೆ, ಅವ್ರು ಸಾಯ್ತಾರಂತೆ ನೋಡಿ.
ಹಾ, ಊಟ ಬಿಡ್ಲಿ.
ನಿಮ್ಗೆ ನಿಮ್ಮ ಹೆಂಡತಿ ಬೇಡ್ವಾ?
ನನಗೆ ನನ್ನ ಹೆಂಡತಿ ಬೇಕು.
ಅಲ್ಲ, ನೀ ಮಾಡೋದು ನೋಡ್ರೆ ನೀನೇ ಸಾಯಲಿಕ್ಕೆ ಹೊರಟಾಗ ಉಂಟು ಮಾರಾಯ.
ಅಲ್ಲಪ್ಪ, ನಮ್ಮ ಅಮ್ಮ ಅಲ್ವಾ, ಎಷ್ಟೊಂದು ಅನ್ನ ಕೊಟ್ಟವ್ರಲ್ವಾ, ಅನುಭವಿಸಿ
ನೀ ಹೇಳುವಾಗ ದುಃಖ
ಅನುಭವಿಸ್ತಾ ಇದ್ದೆ.
ಹೇಳು.
ಅನುಭವಿಸು.
ಹೌದು.
ಹಾ ಹಾ, ಅಲ್ಲ, ಹೆಂಡತಿ ಬೇಕು, ನೀ ಬೇಡ.
ನಿಮ್ಗೆ ಹೆಂಡತಿ ಬೇಡ್ವಾ?
ಹೆಂಡತಿ ಬೇಡ. ಈಗ ಹಣೆ ಬರಕ್ ಒಂದು ಸಂಗತಿ ಹಾಗೆ ಮಾಡ್ತೀವಿ.
ಮನೆಯಲ್ಲೇ ಇರುದಿಲ್ಲ.
ಹಾ, ಅದಕ್ಕೆಲ್ಲ ಮಾಡ್ತಿದ್ದೆ ಹಾಗೆ.
ಹಾಗಲ್ಲ, ನಾವು ಹೇಳುದು ಅನುಭವಿಸಿ ಹೇಳುದು.
ಹಾ ಹಾ ಹಾ, ಅನುಭವಿಸಿ.
ಹಾಗಾಗಿ
ಹಾ
ನಿಮ್ಮ ಹೆಂಡತಿ ಬೇಕಾದ್ರೆ ಆದಷ್ಟು ಬೇಗ ಬರ್ಬೇಕಂತೆ.
ಅಲ್ಲಿವರೆಗೂ ಬರ್ಬೇಕು.
ಹಾ,
ಹಾ,
ಯೋಚನೆ ಮಾಡುವ ಅಗತ್ಯ ಇಲ್ಲ.
ಹೌದು.
ಬನ್ನಿ,
ಆದಷ್ಟು ಬೇಗ ಬರ್ತೇನೆ.
ನೀನು ಹೋಗು, ಅಲ್ಲಿ ಹೋಗು, ನಾವು ನೋಡುದು ವಿಚಾರ ಮಾಡಿ ಬರ್ತೇವೆ ಈಗ.
ಆಯ್ತು, ಬೇಗ ಬನ್ನಿ.
ಆದೀತು.
ಆಯ್ತಾಯ್ತು, ಬೇಗ ಬರ್ಬೇಕು ಆಯ್ತಾ?
ಆದೀತು. ಎಂತದ್ದ
ವಾಂಗ
ನನ್ನ ಮೇಲೆ ಯಾಕೆ ಸಿಕ್ಕಾಕ್ತದೆ?
ಇದೆಲ್ಲ ಹೇಳುದು ನೋಡಿದೆ ಅವಳ. ನನಗೆ ಮೊದಲೇ ನೋಡ್ರೆ ಹೆದರಿಕೆ ಮಾಡ.
ಏನಾಯ್ತು?
ನಮಗ್ ರಾಜರ ತಾಗಿದ್ದೇ ಒಂದು ಜೀವಮಾನದಲ್ಲಿ. ನೀ ಮಾಡೋದು ನೋಡ್ರೆ ಬಹುಶಃ ಇನ್ನೊಟ್ಟಿ ಹೋಗೋ ಲಕ್ಷಣ ಕಾಣ್ತಾ ಉಂಟು.
ಹಾಗೆಲ್ಲ ಅನ್ಯಥಾ ಭಾವಿಸಬೇಡ.
ಛೆ, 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 ಛೆ.
ಅಂದ್ರೆ ನನ್ನ ಸಂಸಾರವನ್ನು ಉಳಿಸುವುದಕ್ಕಾಗಿ ಅವಳು ಅಷ್ಟೆಲ್ಲ ಕಷ್ಟ ಪ್ರಯತ್ನ ಮಾಡಿದ್ದು.
ಪ್ರಯತ್ನ ಮಾಡ್ತಾ ಇದ್ದಾಳೆ. ಹೌದು.
ಹಾಗಿದ್ರೆ ಮತ್ತೆ ತಡ ಮಾಡುವುದಲ್ಲ.
ಹಾ,
ಪರಿಸ್ಥಿತಿ ಇಲ್ಲಿಯವರೆಗೆ ಮುಂದುವರೆದಿದೆ ಅಂತಾದ್ರೆ ಅಲ್ವಾ, ನಾವು ಅಲ್ಲಿಗೆ ಹೋಗಿ ಸುಧಾರಿಸೋಣ.
ಪ್ರಕರಣ ಬಹಳ ಬಿಗುವಾಗಿದೆ ಹೋಗ್ಬನ್ನಿ ಶ್ರೀಮಂತರೇ. ನಾನು ಯಾಕೆ ಪ್ರಕರಣ ಬಿಗುವಾದ ನೋಡಿದ್ರೆ ನಮ್ಗೆ ಅಪಾಯ ಇದೆ ಕಾಣ್ತಾ ಉಂಟು.
ನಾನು ಮೊದಲೇ ಹೇಳಿದ್ದೇನೆ, ಇಲ್ಲಿ ಪ್ರಕರಣ ಹೇಗೆ ಮುಂದುವರಿಲಿ, ನೀನು ಬೇಕು ಒಟ್ಟಿಗೆ ಅಂತ ಹೇಳಿದ್ದೇನೆ.
ಹಾ ಹಾ,
ಹೌದಾ?
ಅಂದ್ರೆ ಒಬ್ಬರಿಂದ
ಇಬ್ಬರು,
ಒಬ್ಬರಿಂದ ಇಬ್ಬರು ಲೇಸ್, ಮೂರು ಲೇಸ್, ನಾಲ್ಕು.
ಇಬ್ಬರಿಂದ ಮೂರಕ್ಕಿಂತ
ಹೋಗು. ನಿನ್ನ ಹೆಂಡತಿ ಮನೆ ಹೌದಲ್ಲ ಇದು?
ಅದೇ ಅನುಮಾನ ಆಯ್ತು.
ನನಗೆ ಅನುಮಾನ ಅಲ್ಲ, ಅನುಮಾನವೇ ಇಲ್ಲದೆ ಹೋದ್ರೆ ಮರ ಅವರು ಹೇಗೆ ಏನು ಅಂತ ನಮ್ಗೆ ಗೊತ್ತುಂಟು.
ಅಲ್ವಾ?
ಶ್ರೀಮಂತರಲ್ಲಿ ಶ್ರೀಮಂತರವರು ಅಲ್ವಾ?
ಮತ್ತೆ ಹೌದೌದು,
ಹಾಗಿರುವಾಗ ಮನೆ ಅಂಗಳ ನೋಡ್ದೇನ ಅಲ್ಲ, ಮನೆ ಅಂಗಳ ಮನೆ ಇದು, ಹೆಂಗಸರಿದ್ದು ಮನೆಯೇನೇ ಇದು.
ಕಸದ ರಾಶಿ
ಹೆಂಗಸರು ಹೇಗೆ ನೋಡುವ, ಮನೆಯಲ್ಲಿ ಹೆಂಗಸರಿದ್ದಾರೆ ಅಂತ ಗೊತ್ತಾಗುದು ಯಾವಾಗ?
ಯಾವಾಗ
ಮನೆ ಒಳಗಡೆ ಹೋಗಿ ನೋಡುವ ಅಗತ್ಯ ಇಲ್ಲ, ಮನೆ ಅಂಗಳ ನೋಡ್ರೆ ಗೊತ್ತಾಗ್ತದೆ ಹೆಂಗಸರಿದ್ದಾರೆ ಅಂತ ಅಲ್ವಾ?
ರಂಗೋಲಿ ಇದ್ರೆ ಅಲ್ವಾ? ಹಾ, ಹೇಗೆ?
ಕ್ರಮ ಹೇಗೆ ಹೆಂಗಸರಾದವರು ಬೆಳಿಗ್ಗೆ ಬೇಗ ಎದ್ದು ಅಂಗಳದಲ್ಲಿ ಸಗಣಿ ಹಾಕಿ,
ಹಾ, ಅಂಗಳದಲ್ಲೇ ಸಗಣಿ ಹಾಕುತ್ತಾ ಯಾರು?
ಮತ್ತೇನಾಗ್ತದೆ? ಹೆಂಗಸರ
ಗೋಮಯವನ್ನು ತಂದು
ಕಸ ಗುಡಿಸಿ ಅಂಗಳದಲ್ಲೇ ಸಗಣಿ
ಗೋಮಯವನ್ನ ಹಾ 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 ಶುದ್ಧವಾಗಿ
ಹಾಕಿ ಸಾರಿಸಿ ರಂಗೋಲಿ ಹಾಕಿದಾಗ ಹೆಂಗಸರಿದ್ದಾರೆ ಗೊತ್ತಾಗ್ತದೆ. ಅಲ್ಲ, ಮನೇಲಿ ಒಂದು ಎಂತ ಮರ ಇದೆ, ಎಂತದ ಕಸ ಕಡ್ಡಿ ರಾಶಿ ಉಂಟು ಮರ, ಎಂತ ಮರ ನೀವೆಲ್ಲ ಎಂತ ಮರ.
ಅಲ್ವಾ? ಏ ನನಗೆ ಅಂತ ಹೇಳುದು?
ನಮ್ಮನೆ ಒಂದು ನೋಡ, ನಮ್ಮನೆ ಅಂಗಳ ನೋಡ, ಅಂಗಳ ಇಲ್ಲ ಮನೆ ಅಗತ್ಯ.
ಒಳಗೆ ಹೋಗ್ಲಿಕ್ಕೆ ಆಗುದಿಲ್ವಾ? ಹಾ, ಆದ್ರೆ ಒಂದು ಯಾವತ್ತೂ ಇಲ್ಲದೆ ಇರುವಂತಹ ಪರಿಸ್ಥಿತಿ ಇವತ್ತು ಯಾಕೆ?
ಹಾ, ಈಗ ಅರ್ಥ ಆಯ್ತು ನನಗೆ.
ಏನು?
ಹೊರಗಡೆ ಇಷ್ಟು ಕಸ ಉಂಟು ಅಂತ ಆದ್ರೆ, ಕಲ್ಮಶ ಉಂಟು ಅಂತ ಆದ್ರೆ ಅವ್ರ ಮನಸ್ಸು ಅಷ್ಟೇ ಆಗಿದೆ ಅಂತ ಅರ್ಥ.
ಹಾ, ಅಲ್ವಾ?
ಹೌದು, ಸರಿ, ಒಳ್ಳೆ ಚೊಕ್ಕ ಮಾಡ್ಬೇಕು ನಾವೀಗ.
ಅದನ್ನು ಸುಧಾರಿಸಬೇಕಾ ಬೇಡವಾ?
ಹೌದು, ಹೋಗ ಹೋಗೋ.
ಹೌದೌದು, ಹೇಳು, ಒಳಗೆ ಹೋಗೋ.
ಓಹೋ, ಬಾಗಿಲಾಕಿದರು.
ಮತ್ತೆ ನಾನು ಬರುವಾಗ ತೆರೆದ ಬಾಗಿಲಿನಿಂದ ನನಗೆ ಸ್ವಾಗತ ಸಿಕ್ತಿತ್ತು.
ಹೌದಪ್ಪ, ಯಾವಾಗಲೂ ಹಾಗೆ ಅಲ್ವ? ನೀವು ಹೊರಟ್ರೆ, ನೀನು ಅಣ್ಣ ಹೊರಟ್ರೆ ಸಾಕಲ್ಲ, ಜನ ಹೇಳುವುದೇನು?
ಹೌದು, ಎಂಥದ್ದು
ರಾಮಕೃಷ್ಣರು ಮನೆಗೆ ಬಂದರು ಬಾಗಿಲು ಹಾಕಿರೋ.
ಹಾಗೆ ಹೇಳುದಲ್ಲ, ಬಾಗಿಲು ತೆರೆಯಿರು.
ಮತ್ತೆ ಅದು ಒಂದು ಕಾಲದಲ್ಲಿ, ಮೊದಲು ಹಾಗೆ ರಾಮಕೃಷ್ಣರು ಮನೆಗೆ ಬಂದರು ಬಾಗಿಲ ತೆರೆಯಿರೋ ಹೀಗಿತ್ತು.
ಹಾ ಹಾ ಹ್ಮ್ ಹಾ
ನಿಮ್ಮ ಉಪದ್ರ ಹೆಚ್ಚಾದ ಮೇಲೆ ರಾಮಕೃಷ್ಣರು ಮನೆಗೆ ಬಂದರು ಬಾಗಿಲು ಹಾಕಿರೋ, ಬಹುಶಃ ಅದೇ ಆಗ್ತಾ ಉಂಟು ಈಗ.
ನಾನು ಹೆಚ್ಚಾಯ್ತು.
ಎಂತದ್ದು ಆಗಿದೆ ಒಟ್ಟಿನ ಮೇಲೆ.
ಒಂದು
ಈಗ ಬಾಗಿಲು ತೆಗೆಯಲಿಲ್ಲ ಯಾಕೆ ಹೇಳು?
ಯಾಕೆ ಕಾರಣ ಹೀಗಿರ್ಬೋದು.
ಹೇಗೆ?
ಇತ್ತೀಚೆಗೆ ಸೋಮವಾರ ಅಂತಿಲ್ಲ, ಶನಿವಾರ ಅಂತಿಲ್ಲ, ಭಿಕ್ಷುಕರ ಸಂಖ್ಯೆ ಹೆಚ್ಚು ಅಲ್ವಾ?
ಹಾ ಹಾ, ಸಮಾಧಾನ. ಒಟ್ಟಿಗೆ ನೀನು ಇದೆಯಲ್ಲ ಅಂತ.
ಹಾಗಾಗಿ ಆ ಕಾಟದಿಂದ ತಪ್ಪಿಸಿಕೊಳ್ಳುವುದಕ್ಕಾಗಿ ಈ ವ್ಯವಸ್ಥೆ ಇರ್ಬೋದು
ಹಾ, ಇರ್ಬೋದು. ಆದ್ರೆ ನಾವು ಭಿಕ್ಷುಕರಲ್ಲ, ನಾವು ಇಂಥವ್ರೊಂದು ಗೊತ್ತಾದ್ರೆ ಬಾಗಿಲು ತೆಗಿಬಹುದೇ ಏನು?
ಅಲ್ವಾ? ಹೇಳಿದ್ರೆ ಹೇಳ ಹೇಳ.
ಹೇಳಿದ್ರೆ ಹೇಳಿ ಹೇಳಿ ಹೇಳು, ನೀ ಇಂಥ ಒಂದು ಹೇಳು.
ವಾರಿಜಗಂಧಿನಿ ಕೀರಭಾಷಿಣಿ ವಾರಿಜಗಂಧಿನಿ ಕೀರಭಾಷಿಣಿ ಕೀರಭಾಷಿಣಿ ವಾರಿಜ ಗಂಧಿನಿ ಕೀರಭಾಷಿಣಿ ಮುತ್ತು ನೀರನಿ ಬಾಗಿಲ ತೆರೆಯೇ, ಮುತ್ತು ನೀರನಿ ಬಾಗಿಲ ತೆರೆಯೇ. ದ್ವಾರದಿ ಧ್ವನಿಯನ್ನು ತೋರುವಾತನು ನೀನು, ಯಾರು ಬೇಡೈ ನಿನ್ನ ಹೆಸರು.